Hello, ನಮಸ್ಕಾರ ವೀಕ್ಷಕರೇ, ಪ್ರೇಮ ರೆಸಿಪೀಸ್ಗೆ ಸ್ವಾಗತ. ಇವತ್ತು ನಾವು ಯಾವುದೇ ರೀತಿ recipe ಮಾಡ್ತಿಲ್ಲ. ಹೆಸರುಗಾಳಿಗೆ ಮೊಳಕೆ ಕಟ್ಟೋದು ಯಾವ ರೀತಿ ಅನ್ನೋದನ್ನು ಮಾತ್ರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಸುಲಭವಾಗಿ ಯಾವ ರೀತಿ ಕಟ್ಕೊಳ್ಬೋದು ಅನ್ನೋದನ್ನು. ಯಾವಾಗಲೂ ಮೊಳಕೆ ಕಟ್ಟಬೇಕು ಅಂದರೆ ಎಷ್ಟೊಂದು ಕೆಲಸ, ಅದು ಯಾರಪ್ಪ ಮಾಡ್ತಾರೆ ಅಂದ್ಕೊಳ್ಳೋರು ಈ ವಿಡಿಯೋ ಪೂರ್ತಿ ನೋಡಿದ್ರೆ ಸಿಂಪಲಾಗಿ ಯಾರು ಬೇಕಾದರೂ ಮೊಳಕೆನ ಕಟ್ಬೋದು. ಮೊದಲನೇದಾಗಿ 250 ಗ್ರಾಮಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಕಲ್ಲು ಮಣ್ಣು ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಈ ಹೆಸರು ಕಾಳು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಲ್ವ, ಈ ಹೆಸರು ಕಾಳಂತೂ 8 ಅಥವಾ 10 ಗಂಟೆ ಕಾಲ ನಾವು ನೆನೆಸಿಡಬೇಕು. ಅಂದರೆ ರಾತ್ರಿ ನೀವೇನಾದರೂ ನೆನೆಸಿಟ್ರೆ ಬೆಳಗ್ಗೆವರೆಗೂ, ಬೆಳಗ್ಗೆ ನೆನೆಸಿಟ್ರೆ ರಾತ್ರಿವರೆಗೂ ನೆನೆಸಿಟ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈಗ ನಾನೊಂದು ಪ್ಲೇಟನ್ನು ಮುಚ್ಚಿಟ್ಟು ಇಡೀ ರಾತ್ರಿ ಇದನ್ನು ಹೀಗೆ ಬಿಟ್ಟು ಬೆಳಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈಗ ಬೆಳಗ್ಗೆ ಒಂದು 9 ಗಂಟೆ ಆಗಿದೆ. ಈಗ ನಾನು ಓಪನ್ ಮಾಡಿ ನೋಡ್ತಿದ್ದೀನಿ. ನೋಡಿದ್ರಲ್ಲ, ಹೆಸರು ಕಾಳೆಲ್ಲ ಎಷ್ಟು ದಪ್ಪ ದಪ್ಪ ಆಗಿದೆ, ಹಾಗೆಯೇ ಮೆತ್ತಗಾಗಿದೆ. ಈಗ ಈ ನೀರೆಲ್ಲ ಸಪ್ರೇಟ್ ಮಾಡಬೇಕು. ಒಂದು ಸ್ಟ್ರೈನರಲ್ಲಿ ಹಾಕ್ಕೊಂಡು ನೀಟಾಗಿ ಸಪ್ರೇಟ್ ಮಾಡ್ಕೊಂಬಿಡಿ. ನೋಡಿದ್ರಲ್ಲ, ಒಂದು ಸ್ವಲ್ಪನೂ ನೀರಿಲ್ಲ, ಆದರೆ ಸ್ವಲ್ಪ ತೇವಾಂಶ ಇದೆ ಅಷ್ಟೇ. ಈ ರೀತಿ ಪೂರ್ತಿಯಾಗಿ ಹರಡ್ಬಿಟ್ಟು ನಂತರ ಇದ್ರ ಮೇಲೆ ಕರೆಕ್ಟಾಗಿರೋವಂಥ ತಟ್ಟೆನೋ ಅಥವಾ ಪ್ಲೇಟೋ ಮುಚ್ಚಿಟ್ಬಿಡಿ. ನೋಡಿ, ಇದು ಕರೆಕ್ಟಾಗಿದೆ. ಈ ರೀತಿ ನಾನು ಮುಚ್ಚಿಟ್ಕೊಂಡಿದ್ದೀನಿ. ನಂತರ ಇದ್ರ ಮೇಲೆ ಒಂದು ಭಾರವಾಗಿರುವಂಥ ಯಾವುದಾದ್ರೂ ಒಂದು ಐಟಮ್ನ ಇಡಬೇಕು. ನಾನು ಚಿಕ್ಕದು ಕುಟ್ಟನ್ಗೆನ ಇಟ್ಕೊಳ್ತಾ ಇದ್ದೀನಿ. ಓಕೆ, ಇದನ್ನು ಅಂತೂ ನಾವು ಒಂದು ದಿನ ಪೂರ್ತಿ ಇದನ್ನು ಕದಲಿಸ್ಬಾರ್ದು, ಹಾಗೆ ಬಿಟ್ಬಿಡಬೇಕು. ನಿಮ್ಗೆ ಇನ್ನೂ ಉದ್ದುದ್ದ ಮೊಳಕೆ ಬೇಕು ಅಂದರೆ ಒಂದೂವರೆ ದಿನ ಬಿಟ್ಬಿಡಿ, ಇನ್ನೂ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಯಾವುದೇ ರೀತಿ ಬಟ್ಟೆನ ಗಂಟು ಹಾಕಿಡಬೇಕು ಅದೆಲ್ಲ ಏನು ಕೆಲಸ ಇಲ್ಲ. ಸಿಂಪಲಾಗಿ ಯಾವುದ್ರಲ್ಲಿ ನಾವು ಹಾಕಿಟ್ಕೊಂಡ್ವೋ ಅದರಲ್ಲೇ ಸಿಂಪಲಾಗಿ ಮೊಳಕೆ ಬಂದ್ಬಿಡುತ್ತೆ. ಈಗ ನೋಡಿ, ಒಂದು ದಿನ ಆಗಿದೆ, ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಿದ್ದೀರಲ್ಲ. ಒಂದೊಂದು ಮೊಳಕೆನೂ ಎಷ್ಟೆಷ್ಟು ಉದ್ದ ಇದೆ, ಹಾಗೆ ಎಷ್ಟೆಷ್ಟು ದಪ್ಪ ಬಂದಿದೆ ನೋಡಿ. ನೋಡ್ತಾ ಇದ್ದರೆ ಅಂತೂ ಹಸಿದೆ ಹಾಗೆ ತಿನ್ಬಿಡೋಣ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೀವು ಯಾವುದಾದ್ರೂ ಕರಿನೋ ಅಥವಾ ಸಾಂಬಾರೋ ಇಲ್ಲ ಪಲ್ಯ ಇಲ್ಲ ಅಂದರೆ ಸಲಾಡು ಯಾವ್ದು ಬೇಕಿದ್ರೂ ಮಾಡ್ಕೊಳ್ಬೋದು. ಹೆಸ್ರು ಕಾಳಂತೂ ತುಂಬ ಚೆನ್ನಾಗಿರುತ್ತಲ್ವ, ಅದರಲ್ಲೂ ಮೊಳಕೆ ಕಟ್ಬಿಟ್ರೆ ಅಂತೂ ಇನ್ನೂ ಹೇಳೋ ಹಾಗೆ ಇಲ್ಲ. ನೀವು ಬಟ್ಟೆಲಿ ಕಟ್ಟಿಡಬೇಕು, ಅದನ್ನು ಒಂದು ಪಾತ್ರೆಲಿ ಇಟ್ಟು ಮುಚ್ಚಿಡಬೇಕು, ಅದೆಲ್ಲ ಏನೂ ಇಲ್ಲ. ಹೊಸದಾಗಿ ಅಡುಗೆ ಕಲಿಯೋರು ಸಹ ಈ ರೀತಿ ಮೊಳಕೆ ಕಟ್ಕೊಳ್ಬೋದು. ನೀವು ಬರೀ ಹೆಸ್ರು ಕಾಳೇ ಅಂತಲ್ಲ, ನೀವು ಕಡಲೆಕಾಳು ಅಥವಾ ಹುರುಳಿಕಾಳು, ಅಲಸಂದೆ ಕಾಳು ಯಾವುದು ಬೇಕಿದ್ರೂ ನೀವು ಇದೇ ಮೆಥಡಲ್ಲೇ ನೀವು ಮೊಳಕೆನ ಕಟ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಖಂಡಿತ ಒಂದ್ಸಲ ಈ ರೀತಿ ನೀವು ಮೊಳಕೆ ಕಟ್ ನೋಡಿ, ಆಗ ನೀವೇ ಹೇಳ್ತೀರಾ ಒಂದೊಳ್ಳೆ ಟಿಪ್ಪನ್ನು ನನಗೆ ಕೊಟ್ಟಿದ್ದೀರಾ ಅಂತ. ಹಾಗಿದ್ದರೆ ಇದೇ ರೀತಿ ನೀವು ಮೊಳಕೆ ಕಟ್ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.